ಇಲ್ಲಿ ಕುತ್ಕೊಂಡು ಅಧ್ಯಕ್ಷ ದಯವಿಟ್ಟು ಒಂದು ನಿಮಿಷ ಸಮಯ ಕೊಡಿ ಅಧ್ಯಕ್ಷ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರವಾಹವನ್ನ ನೋಡ್ತಾ ಇದ್ದೀವಿ ಹೆಚ್ಚು ಮಳೆಯನ್ನ ನೋಡ್ತಾ ಇದ್ದೀವಿ ಮನೆ ಒಳಗಡೆ ನೀರು ನುಗ್ಗಿದೆ ಇವತ್ತು ಮನೆ ಕುಸಿತಾ ಇದೆ ರಸ್ತೆಗಳು ಕುಸಿತಾ ಇದೆ ವಿದ್ಯುತ್ ಸಂಪರ್ಕ ಇಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇರುವಂತ ಅಧಿವೇಶನ ಇವ್ರು ನಡ್ಸಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು

ಅಧಿವೇಶನ ಇರುವುದೇ ಇದಕ್ಕೋಸ್ಕರ ಈ ಮಾನ್ಸೂನ್ ಸೆಷನ್ ಅಂತ ನಾವು ಕರೆಯೋದೆ ಮಳೆಯ ವಿಚಾರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೋಸ್ಕರ ಜನರ ಸಮಸ್ಯೆಗಳು ಚರ್ಚೆ ಮಾಡಲಿಕ್ಕೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ ಇರುವಂತ ಮನೆ ಕುದೀತಾ ಇದೆ ವಿದ್ಯುತ್ ಶಕ್ತಿ ಇಲ್ಲ ಜನ ಯಾವ ರೀತಿ ಬದುಕಬೇಕು ಅದ್ರ ಬಗ್ಗೆ ಚಿಂತೆ ಇಲ್ಲ ಇವರಿಗೆ ಬೀದಿನಲ್ಲಿ ನಿತ್ಕೊಂಡು ಸದನದಲ್ಲಿ ಈ ತರ ಮಾಡ್ತಾ ಇದ್ದಾರೆ ದಯವಿಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಡಿ ಬಹಳ ಮುಖ್ಯವಾದಂತ

ಸಂಪೂರ್ಣ ಸಾರ್ವಜನಿಕರ ದೃಷ್ಟಿಯಿಂದ ನಮ್ಮ